ಎಲ್ಲರಿಗೂ ನಮಸ್ಕಾರ, Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವೀಗ ಹೊರಟಿದ್ದೇವೆ ಗುಂಡ್ಯಡ್ಕದಲ್ಲಿರುವಂಥ ವಿಠೋಬ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ಅಂದರೆ ಇವತ್ತು ಆಷಾಢಿ ಏಕಾದಶಿ, ಹಾಗೆ ನಾವು ವಿಠೋಬ ದೇವಸ್ಥಾನಕ್ಕೆ ಹೊರಟಿದ್ದೇವೆ.
आशिल्लो जीव कडगे पोडी ते तिगेल तोंडारी तिगेल रागार संका म्हणलें म्हाका जायना ते सांगूक म्हाका कळना.
ನೀವು ಕಮಲ್ ಡೈಲಿ ಪೋಡೋಣ ಪೋಡೋಣ ಆಶೆ ಕಾಣಲ್ಲ ಆಜಿ ಕಂಪ್ಲೀಟ್ ಜಾಲ.
ನಾನು ಡೈಲಿ ನೋಡ್ತೇನೆ ಎಲ್ಲ ಇವ್ರದ್ದು ಯಾವ್ದು ಯಾವ್ದು ಮೆನುಸ್ ಹಾಕ್ತಾರೆ ಎಲ್ಲ ನೋಡ್ತೇನೆ. ಬಟ್ ಬರ್ಬೇಕು ಬರ್ಬೇಕಂತ ಬಹಳ ದಿನದಿಂದ ಆಸೆ ಪಡ್ತಾ ಇದ್ದೆ. ಅವ್ರಿಗೆ ಹೇಳಿದ್ದೆ ನಾನು ಬರ್ತೇನೆ, ನಿಮ್ಮ ಕೈ ರುಚಿ ನೋಡಬೇಕು ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ, Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವೀಗ ಹೊರಟಿದ್ದೇವೆ ಗುಂಡ್ಯಡ್ಕದಲ್ಲಿರುವಂಥ ವಿಠೋಬ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ಅಂದರೆ ಇವತ್ತು ಆಷಾಢಿ ಏಕಾದಶಿ, ಹಾಗೆ ನಾವು ವಿಠೋಬ ದೇವಸ್ಥಾನಕ್ಕೆ ಹೊರಟಿದ್ದೇವೆ. ಫ್ರೆಂಡ್ಸ್, ಇವತ್ತು ಲಾಸ್ಟ್ ಸಂಡೇ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೇನೆ. ಆಷಾಢ ಏಕಾದಶಿ ಇತ್ತಲ್ವ, ಹಾಗೆ ಅಲ್ಲಿ ಗುಂಡೆಡ್ಕ ಅಂತ ಇದೆ ನಮ್ಮ ಈ ಕೊಡ್ಡೆಡ್ಕದ ಹತ್ರ, ಅಲ್ಲಿ ಹೋಗಿ ಹೊರಟಿದ್ದು ನಾವು. ಹಾಗೆ ಅಲ್ಲಿ ಹೋಗಬೇಕಾದ್ರೆ ಆಚೆ ಎಲ್ಲ ಹೂವಿನ ಅಂಗಡಿ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೋಸ್ಕರ ಇಲ್ಲಿ ಒಂದು ಬಾಳೆ ಹಗ್ಗದಲ್ಲಿ ಕಟ್ಟಿದ ಒಂದು ಮಲ್ಲಿಗೆ ಒಂದು ಚೆಂಡು ಬೇಕಿತ್ತು. ಅದೇ ರೀತಿ ತುಳಸಿ, ಕಣಗಿಲೆ ಇದನ್ನೆಲ್ಲ ತಗೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿ ಹೂವಿನ ಅಂಗಡಿ ಇರುವುದಿಲ್ಲ ಅಂತೇಳಿ.
ಮುಂಬೈ ಮಿಠಾಯಿ, ಮುಂಬೈ.
ಸಂತೆ.
ಮುಂಬೈ ಮಿಠಾಯಿ.
ಕಲ್ಲರ್ ಇತ್ತೇನಾ?
ಬ್ಯಾಂಕ್ ಎಲ್ಲ.
ಕಲ್ಲರ್ ಬ್ಯಾಂಕ್ ಎಲ್ಲ.
ಇಲ್ಲ.
ಪಿಂಕ್ ಕಲರ್ ಪೂಡ ಮೆಲ್ತಾಲ್ ನಮ್ಮ ಬಾಂಬೆ ಮಿಠಾಯಿ.
I C C ಉದ್ದ.
ಮೂಡುಬಿದ್ರೆ ಮಾರ್ಕೆಟ್ ನೋಡ್ತೀರಾ? ನೋಡಿ ನೋಡಿ. ನಾವೀಗ ಎಲ್ಲಿಗೆ ಹೊರಟದ್ದು ಹೇಳಿ?
ದೇವಸ್ಥಾನಕ್ಕೆ ಮತ್ತೆ.
ಎಲ್ಲಿಗೆ ಹೊರಟದ್ದು ಹೇಳಿ?
ಗುಂಡ್ಯಡ್ಕ ವಿಠಲ್ ವಿಠಲ್ ದೇವಸ್ಥಾನ.
ಗಟ್ಟಿ ಹೇಳ್ಬೇಕು.
ಗಂಟೆಲ್ಲ ಊಟ ಮಾಡಲಿಲ್ಲ, ಏಕಾದಶಿ ಅಲ್ಲ ಅದು.
ಏಕಾದಶಿ ಉಪವಾಸ. ಗುಂಡಡ್ಕ ವಿಠೋಬ ದೇವಸ್ಥಾನಕ್ಕೆ ಹೊರಟದ್ದು.
ದೇವಸ್ಥಾನ.
ನಂಗೆ ಒಂದು ರಾತ್ರಿ ಉಪವಾಸ, ನಾನು ತಿನ್ನುದಿಲ್ಲ ಆಯ್ತಾ, ಸಾರಿ.
ಫ್ರೆಂಡ್ಸ್, ಆನ್ the way ಹೋಗಬೇಕಾದ್ರೆ ನಮಗೆ ಕೊಡ್ಡಡ್ಕ ದೇವಸ್ಥಾನ ಕೂಡ ಸಿಗುತ್ತೆ ಗುಂಡಡ್ಕಕ್ಕೆ. ಲಾಸ್ಟ್ ಒಂದು ನಾಲ್ಕೈದು ವರ್ಷದ ಹಿಂದೆ ನಾವು ಹೋಗಿದ್ದು ಗುಂಡಡ್ಕ ದೇವಸ್ಥಾನಕ್ಕೆ, ವಿಠೋಬ ದೇವಸ್ಥಾನಕ್ಕೆ. ಅದರ ನಂತರ ಹೋಗಿರಲಿಲ್ಲ. ಹಾಗೆ ಕೊಡ್ಡಡ್ಕ ದೇವಸ್ಥಾನ ಸಿಗುತ್ತೆ. ಇಲ್ಲಿ ನೋಡಿ, ಹನುಮಂತ ದೇವರ ಒಂದು ವಿಗ್ರಹ ಎಷ್ಟು ಹೈಟ್ ಇದೆ ಅಂಥೇಳಿ. ಆಮೇಲೆ ಮುಂದೆ ಹೋಗಬೇಕಾದ್ರೆ ಮಿತ್ತಬೈಲ್, ಅದಾದಮೇಲೆ ಗುಂಡಡ್ಕಕ್ಕೆ ಹೋಗುವಂಥ ದಾರಿ ಸಿಗ್ತದೆ. ಹಾಗೆ ಅಲ್ಲಿ ಎರಡು ದಾರಿ ಇದೆ, ಒಂದು ಸ್ಟ್ರೈಟ್ ಮತ್ತು ಬೆಳ್ಮಣೆದೆಲ್ಲ ಹೋಗುವಂಥ, ಸಚ್ಚೇರಿಪೇಟೆ ಎಲ್ಲ ಹೋಗುವಂಥದ್ದು. ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಸಿಗುವಂಥದ್ದು ಮಿತ್ತಬೈಲ್ ಆದಮೇಲೆ ಈಗ ನಾವು ಗುಂಡಡ್ಕ ರೋಡ್ ಒಳಗಡೆ ಇಲ್ಲಿ ತಗೊಂಡ್ವಿ. ಅದಾದಮೇಲೆ ಸ್ವಲ್ಪ ಮುಂದೆ ಹೋಗಬೇಕಾದ್ರೆ ಎರಡು ಮೂರು ರೋಡ್ ಎಲ್ಲ ಒಟ್ಟೊಟ್ಟಿಗಿತ್ತು, ರೈಟಿಗೆ ಲೆಫ್ಟಿಗೆ ಅಂತ, ಎಲ್ಲಿ ಅಂತ ಕರೆಕ್ಟಾಗಿ ಗೊತ್ತಾಗಲಿಲ್ಲ. ಹಾಗೆ ಒಬ್ಬರು ಆಟೋದವ್ರು ಬರ್ತಿದ್ರು, ಅವರನ್ನು ನಿಲ್ಲಿಸಿ ಕೇಳಿದ್ವಿ ಗುಂಡಡ್ಕ ದೇವಸ್ಥಾನ ಎಲ್ಲಿ ಅಂತೇಳಿ. ಹಾಗೆ ಫುಲ್ಲು ಒಳಗಡೆ ಕಂಜೆಸ್ಟೆಡ್ ಇದೆ ರೋಡ್. ಈ ರೋಡಲ್ಲಿ ಬಸ್ ಕೂಡ ಹೋಗುತ್ತಂತೆ, ಭಾರಿ ಆಶ್ಚರ್ಯ ಆಯಿತು ನನಗೆ.
ಹಾರ್ನ್ ಮಾಡ್ತಾ ಹೋಗಬೇಕು, ಯಾಕಂದರೆ ಹತ್ರ ಹತ್ರ ಎಲ್ಲ ಮನೆ ಇದೆ, ಮತ್ತು ಒಳಗಡೆ ರೋಡೆಲ್ಲ ತುಂಬ ಕಂಜೆಸ್ಟೆಡ್, ವೆಹಿಕಲ್ ಎಲ್ಲ ಬರ್ತಾ ಇರುತ್ತೆ. ಆದರೂ ಕೂಡ ಹಾಗೆ ಇಲ್ಲಿ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ನನಗೆ ಈ ರೀತಿ ಹೋಗಬೇಕಾದ್ರೆ ನಮ್ಮ ದೊಂಡೆರಂಗಡಿಯ ನೆನಪಾಯಿತು, ಯಾಕಂದರೆ ಅಲ್ಲೂ ಹಾಗೆ ನೇಚರ್, ಆಮೇಲೆ ಸಣ್ಣ ಸಣ್ಣ ಮನೆ ಎಲ್ಲ ಇರುತ್ತೆ. ಹಾಗೆ ಇವಾಗ ದೇವಸ್ಥಾನ ಬಂತು. ಇಲ್ಲಿ ದೇವಸ್ಥಾನಕ್ಕೆ ಇದೇ ದೇವಸ್ಥಾನ ನೋಡಿ, ವಿಠೋಬ ದೇವಸ್ಥಾನ. ನಾವು ಹೋಗಬೇಕಾದ್ರೆ ಮಳೆ ಜೋರಾಗಿ ಸುರಿಲಿಕ್ಕೆ ಸ್ಟಾರ್ಟ್ ಆಯಿತು. ಹೋಗಿ ಮುಟ್ಟಿದ್ದು ಕರೆಕ್ಟ್ ಟೈಮ್ ಆಯಿತು. ಆಮೇಲೆ ಜೋರಾಗಿ ಮಳೆ ಸುರಿತು. ಹಾಗೆ ತಗೊಂಡಿರೋ ಹೂವನ್ನೆಲ್ಲ ಫ್ರೆಂಡ್ಸ್, ಗುಂಡ್ಯಡ್ಕ ವಿಠೋಬ ದೇವಸ್ಥಾನ ನೋಡಿದ್ರಲ್ವಾ, ಖುಷಿ ಆಯ್ತಲ್ಲ ನೋಡಿ. ಅದೇ ರೀತಿಯಲ್ಲಿ ಭಜನೆ ಕೂಡ ತುಂಬ ಚೆನ್ನಾಗಿತ್ತು. ನಾವೊಂದು ಅರ್ಧ ಮುಕ್ಕಾಲು ಗಂಟೆಯಷ್ಟು ಅಲ್ಲಿ ಕೂತು ಭಜನೆ ಎಲ್ಲ ಕೇಳಿ ಆಮೇಲೆ ಈಗ ವಾಪಸ್ ಹೊರಟಿದ್ದೇವೆ. ಹಾಗೆ ಇಲ್ಲಿ ಕೂಡ ನೋಡಿ ಚಂದ ನೇಚರ್ ನೋಡಿ ಎಷ್ಟು ಖುಷಿ ಆಗುತ್ತಲ್ವ. ಹಾಗೆ ಇಲ್ಲಿ ಎರಡು ಮೂರು ರೋಡೆಲ್ಲ ಆಗಿದೆ, ಅಂದರೆ ಈಗ ಎಲ್ಲ ಕೂಡ ಹೊಸ ರಸ್ತೆ ನಿರ್ಮಾಣ ಆಗ್ತಾ ಇದೆ ಅಲ್ಲ. ಹಾಗೆ ಇದು ರಸ್ತೆ ಎಲ್ಲಿ ಹೋಗುತ್ತೆ ಅಂತೇಳಿ ನೋಡೋಣ ಅಂತೇಳಿ ಇವರು ಕರ್ಕೊಂಡೋದ್ರು. ನೋಡಿದರೆ ಶಾರ್ಟ್ ಕಟ್ ಆಯಿತಾ, ನಮ್ಮ ಮನೆ ಆಚೆ ಹೋಗುವಂಥದ್ದೇ ದಾರಿ ಇದೆಲ್ಲವೂ ಕೂಡ. ಆಮೇಲೆ ಮಗಳಿಗೊಂದು ಚಪ್ಪಲ್ ಬೇಕು ಅಂತ ಹೇಳಿದ್ಲು. ಮೂಡುಬಿದ್ರೆ ಪೇಟೆಗೆ ಮತ್ತೆ ಬಂದ್ವಿ. ಅವಳದು ಚಪ್ಪಲ್ ಕಟ್ಟಾಯಿತು ಅಲ್ಲಿ ದೇವಸ್ಥಾನದಲ್ಲಿ ಹೋಗಬೇಕಾದ್ರೆ. ಗಮ್ಮತ್ತೆಂತ ಅಂತ ಹೇಳಿದರೆ ಇಲ್ಲಿ ಹೊಸ ಚಪ್ಪಲ್ ಎರಡು ಜೊತೆ ತಗೊಂಡು ಹೋದದ್ದು. ಒಂದು ಜೊತೆ ಮನೆಯಲ್ಲಿ ಹೋಗಿ ಇಟ್ಟು ಕಾಲು ಗಂಟೆಯಲ್ಲಿ ನಮ್ಮ ಮನೆ ನಾಯಿ ಕೂಡ ಕಟ್ ಮಾಡಿ ಹಾಕಿತು ಮಾರೆ. ಆಯಿತು, ಈಗ ನೆಕ್ಸ್ಟ್ ನಮ್ಮ ಹೋಟೆಲ್ನ ವ್ಲಾಗ್ ಹಾಕ್ತಾ ಇದ್ದೇನೆ. ಹೋಟೆಲ್ಗೆ ಬಂದಂಥ subscribers ತುಂಬ ಮಂದಿ ಬರ್ತಾ ಇರ್ತಾರೆ. ಹಾಗೆ ಕೆಲವರು ಮಾತಾಡ್ತೀರಾ ಅಂತ ಕೇಳಿದರೆ ಓಕೆ ಅಂತ ಹೇಳ್ತಾರೆ. ಹಾಗೆ ಅದು ನನಗೆ ಖುಷಿಯಾಗುವಂಥದ್ದು. ಹಾಗೆ ಅವರ ಜೊತೆ ಒಂದು ವೀಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಇವರು ಕಾಸರಗೋಡಿಂದ ಬಂದಿದ್ದರು. ಹಾಗೆ ಅವರ ಮಗಳು ಎಲ್ಲ ವೀಡಿಯೋಸ್ಗಳನ್ನು ನೋಡಿ ರೆಸಿಪಿಗಳನ್ನೆಲ್ಲ ಮಾಡಿದ್ರಂತೆ. ತುಂಬ ಧನ್ಯವಾದ ಎಲ್ರಿಗೂ ಕೂಡ. ಅದೇ ರೀತಿ ಸಂಜೆ ಆಗಬೇಕಾದ್ರೆ ಬೆಳ್ತಂಗಡಿಯಿಂದ ಇನ್ನೊಬ್ಬರು ಸಬ್ಸ್ಕ್ರೈಬರ್ ಬಂದಿದ್ದರು. ಇವರಂತೂ ಇವರ ಮಗಳು ಮತ್ತು ಮೊಮ್ಮಗ ಬಂದಿದ್ದರು. ಹಾಗೆ ಅವರು ಯಾವಾಗಲೂ ವೀಡಿಯೋಸ್ಗಳನ್ನು ನೋಡ್ತಾ ಇರ್ತಾರೆ ಅಂತ ಹೇಳಿದರು. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ನಮಸ್ಕಾರ, आम्ही आजी Kinis Vasari दसाची. आज आम्ही बैलूर दखून आयलींची. आजी विनयकाले रेसिपी पुरा आम्ही आजी हांगा स्वतः तिगेले होटला वयसून घेवन टेस्ट करूका म्हणून आमी आयलींची. केन्नाय तिगेले यूट्यूब चॅनल ಅಂತ आमी पळोवचे थंय दाखून घेवन खाली पळोवन उश्टी गिळचेशिले. आजी खुद्द तिगेले होटला येवन घेवन टेस्ट केल्ले. सुपर म्हळ्यार सुपर लंच. खुशी जाल्ले आजी. मोग्गे बिकंड पुरा घालून घेवन कोद्देल बोगड घालून कोद्देल केला.
ಬೊಗ್ಡನೆ ಗಾಲ್
पत्रेड आशिल्लो जीव कडगे पोडी ते तिगेल तोंडारी तिगेल रागार संका म्हणले म्हाका जायना ते सांगूक म्हाका कळना. ते तीण सांगले मात लाय जाता. अशी जेवण म्हळ्यार सुपर जालें. आमी तेमी रशस म्हण ಸ್ವಲ್ಪ वग्गी येयलींची जेवणावळीक.
ವೈ ಆಮ್ ಆಮ್ಕ ಒಂದು ಕಾಲು ದಕ್ಕೊಂದು ರಶ್ ಅಸ್ತ.
ओके, मागीर रशी जाता म्हण आमी आजी ಸ್ವಲ್ಪ वग्गी येवन घेवन हांगा पुरा हांगेले कसन फूड आयटम्स टेस्ट केले. शेवय आशिल्ली उनी उनीची ಮೂರುವರೆ ನಾಲ್ಕೂವರೆ ಗಂಟೆ म्हण तांजावची कैती जाल्यार आमी लक्क पळय आजी वग्गी जाला वग्गी जाला.
ಹಾಂ ವೈ ವೈ ಆಜ್ ವಗ್ಗಿ ಜಲ್ಲ.
हांव हांगे एक टेस्ट केले, वापस पार्सेल धरला घरा व्हरूंक. पत्र रेडी जाला. सुपर म्हळ्यार सुपर. पुरा जन तुमी विवर्स सबस्क्रायबर्स कोण आसा तिगेले हांगे येयाची, हांगे येवन स्वता जेवण कराची, तिका सपोर्ट कराची. मस्त खुशी जाले.
ಓಕೆ, thank you. तुमगेलें नाम?
Thank you. मिगेल Radhika Prabhu, Bailur.
Bailur. Okay, thank you.
Thank you.
ಖುಷಿ जाल्ले आजी Kinis Vasari कधी देखून येऊ का म्हणलं तसरी डेली पळून पळून आज शिकायला आजी कंप्लीट झालं.
ನಾನು ಡೈಲಿ ನೋಡ್ತೇನೆ ಎಲ್ಲ ಇವ್ರದ್ದು ಯಾವ್ದ್ಯಾವ್ದು ಮೆನುಸ್ ಹಾಕ್ತಾರೆ ಎಲ್ಲ ನೋಡ್ತೇನೆ. ಬಟ್ ಬರಬೇಕು ಬರ್ಬೇಕಂತ ಭಾಳ ದಿನದಿಂದ ಆಸೆ ಪಡ್ತಾ ಇದ್ದೆ. ಅವ್ರಿಗೆ ಹೇಳಿದ್ದೆ ನಾನು ಬರ್ತೇನೆ, ನಿಮ್ಮ ಕೈ ರುಚಿ ನೋಡಬೇಕು ಅಂತ ಹೇಳಿ. ಬಟ್ ಇವತ್ತು ಬಂದೆ, ಊಟ ಮಾಡಿದ, ತುಂಬ ಖುಷಿ ಆಯಿತು, ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಊಟ ಮಾಡಿ.
ಖುಷಿ ಆಯ್ತು.
ತುಂಬ ಅವರನ್ನು ನೋಡಿ ಸಹ ತುಂಬ ಖುಷಿ ಆಯಿತು.
ಹಾ, ಶ್ರೀಲತಾ ಕಾಮತ್, ಮ್ಯಾಂಗ್ಳೂರ್.
ಹಾಂ, ಶ್ರೀಲತಾ ಕಾಮತ್ ಕಮೆಂಟ್ ಗಲ್ತಸ್ತಾ ದಿಸ್ತಾ ನಮ್ಮ. ಹಾಂ.
ವಯಸ್ ನಾವು
ಮಾ ಸುಜಯ ಶೆಣೈ ಕಮೆಂಟ್ ಎತ್ತಸ್ತಾ.
ನಾನು ಸುಜಯ ಶೆಣೈ. ಹಾಂ.
ಓಕೆ, ಮಸ್ತ್ thanks ತುಮ್ಕಾ ಸಪೋರ್ಟ್ केलेले.
ಫೋಟೋ ಕಾಡುವ.
ಹಾಂ ಬೈ. ಓಕೆ ಫ್ರೆಂಡ್ಸ್, ನಿಮ್ಮ ಜೊತೆ ಕೆಲವಾರು ವಿಡಿಯೋಗಳನ್ನು ಇದರಲ್ಲಿ ಶೇರ್ ಮಾಡಿದ್ದೇನೆ. ಖಂಡಿತವಾಗಿಯೂ ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಅದೇ ರೀತಿ Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you, take care, bye.